ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಅಶ್ವದವಿತ್, ನನ್ನ ಜೊತೆ ನನ್ನ ಕೊಲೀಗ್ ರೋಶ್ನಿ ಕೂಡ ಜಾಯ್ನ್ ಆಗ್ತಿದ್ದಾರೆ. ರೋಶ್ನಿ, ಇವತ್ತಂತೂ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ ಬೆಳಬೆಳಗ್ಗೆ ತಲೆ ಕೆಡಿಸ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು.
ಎಸ್, ಹೌದು,
ಯಾಕಂದ್ರೆ ಇದು ಬುರುಡೆ ರಹಸ್ಯ ಅಲ್ಲ, ಇದು ಇದು ಸುಜಾತ ಬುರುಡೆ. ಅಂದ್ರೆ ಬುರುಡೆ ಬಿಟ್ಟ ಸುಜಾತ, ಆಮೇಲೆ ತಿರ್ಗಾ ಉಲ್ಟಾ ಹೊಡೆದ ಸುಜಾತ.
ಕರೆಕ್ಟ್. ಸುಜಾತ
ಏನೇನು ಟೈಟಲ್ ಕೊಡೋಣ, ಸುಜಾತ ಭಟ್, ಹಿಟ್ಲು ಬೊಟ್ಟು, ಗುಟ್ಟು ರಟ್ಟು, ನಮ್ದವ್ರ ಹೆಬ್ಬೆಟ್ಟು ಅಲ್ವಾ?
ಬಟ್ ಎಸ್ ಬಟ್
ಆ ಎಸ್, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್.
ಮೊದಲು ಅನನ್ಯ ಅನ್ನೋ ಮಗಳಿಲ್ಲ ಅಂದ್ರು, ಆಮೇಲೆ ಬೆದರಿಕೆ ಹಾಕಿಸಿ ಹೇಳಿಕೆ ಕೊಡಿಸಿದ್ದಾರೆ ಅಂದ್ರು. ಸುಜಾತ ಭಟ್ ಕೇಸಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ತಿಮರೋಡಿಗೆ ಜೈಲ ಬೇಲ ಇಂದು ನಿರ್ಧಾರವಾಗಲಿದೆ. ಮಹೇಶ್ ತಿಮರೋಡಿ ಜಾಮೀನು, ಪ್ರಭಾ ಅವರ ಸಂಚಾರಿ ಪೀಠದಲ್ಲಿ ಅರ್ಜಿ ವಿಚಾರಣೆ.
ಧರ್ಮಸ್ಥಳ ವಿಚಾರದಲ್ಲಿ ರಾಜಕೀಯ ದಂಗಲ್, ಮಾಸ್ಟರ್ ಮೈಂಡ್ ಸಿದ್ದರಾಮಯ್ಯ ಎಂದ ಅಶೋಕ್, ಮೂಳೆ ಕತೆ ಹೇಳಿ ಪಂಚ್ ಕೊಟ್ಟ ಸಿಎಂ.
ಶಾಸಕ ವೀರೇಂದ್ರ ಪಪ್ಪಿ ನಿವಾಸದಲ್ಲಿ ಇಡಿ ಶೋಧ ಅಂತ್ಯ, ಹದಿನೆಂಟು ಗಂಟೆಗೂ ಹೆಚ್ಚು ಕಾಲ ಪರಿಶೀಲನೆ, ನೋಟಿಸ್ ಕೊಟ್ಟಿಲ್ಲ ಅಂದ್ರು ಸಹೋದರ.
ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕಂಡೀಷನ್, ಹದಿನೇಳು ಷರತ್ತು ಹಾಕಿದ್ದ ಬೆಂಗಳೂರು ಪೊಲೀಸ್. ಮಕ್ಕಳು, ಮಹಿಳೆಯರಿಗೆ ಪ್ರತ್ಯೇಕ ಲೈನ್ ಸೇರಿ ಹಲವು ರೂಲ್ಸ್.
ಸುಜಾತ ಅಜ್ಜಿ, ನೀವು ಮಹಾನ್ ಕಲಾವಿದೆ ಕಣಜ್ಜಿ, ನಿಮಗೆ ಆಸ್ಕರ್ ಕೊಟ್ಟರೂ ಸಾಲದು.
ಸಾಲದು ನಿಜ.
ರೋಶ್ನಿ, ಆಸ್ಕರ್ಗಿಂತ ಆಸ್ಕರ್ಗಿಂತ ಇನ್ನೊಂದು ಯಾವ್ದಾದ್ರು ಭಾಸ್ಕರ್ರು ಆ ಥರದ್ದು ಯಾವ್ದಾದ್ರು ಅವಾರ್ಡ್ ಇದೆಯಾ ಅದಕ್ಕಿಂತ ಮೇಲೆ?
ಹ್ಮ್, ಇಲ್ಲ, ಯಾವುದು ಇಲ್ಲ, ಇಲ್ಲ, ನೋ,
ಇಲ್ಲ ಅಲ್ಲ, ಸದ್ಯ ಬಚಾವು.
ಮಚ್ಚ
ಯಾಕಂದ್ರೆ ಆಸ್ಕರ್ ಕೊಟ್ಟರು ಸಾಲಲ್ಲ ಅಂತ ನಾವ್ ಹೇಳ್ತಾ ಇದೀವಲ್ಲ, ಹಂಗಾಗಿ ಸುಜಾತ ಅಜ್ಜಿ ಮ್ಯಾಜಿಕ್ ಅಜ್ಜಿ,
ಸಾಲಲ್ಲ, ಮ್ಯಾಜಿಕ್ ಅದು. ಎಸ್,
ಬಾ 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 ಎಲ್ರಿಗೂ ಇಟ್ಟಿದ್ದು ಬೊಟ್ಟು. ಹ್ಮ್ ಏನೋ ಅಪ್ಪ. ಎಸ್, ಅನನ್ಯ ಭಟ್ ನನ್ನ ಮಗಳೇ, ಉಲ್ಟಾ ಹೊಡೆದ ಅಜ್ಜಿ. ಇದನ್ನ ಫಸ್ಟ್ ನೋಡೋಣ, ಆಮೇಲೆ ಏನಾಯ್ತು ನಿನ್ನೆ ಆಮೇಲೆ ನೋಡೋಣ. ಅನನ್ಯ ಭಟ್ ನನ್ನ ಮಗಳೇ, ನನಗೆ ಮಗಳಿದ್ದಾಳೆ. ಬೆಂಗಳೂರಿನ ನಿವಾಸದಲ್ಲಿ ಸುಜಾತ ಭಟ್ ವಾಪಸ್ ತಿರುಗುಬಾಣ. ಅನನ್ಯ ಭಟ್ ಇಲ್ಲ ಎಂದು ಹೇಳುವಂತೆ ಬೆದರಿಕೆ ಹಾಕಿದ್ರಂತೆ. ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಒತ್ತಡವನ್ನ ಹೇರಿದ್ರಂತೆ. ಆಮೇಲೆ ರೌಡಿಸಂ ಮಾಡಿ ಕಾರ್ನಲ್ಲಿ ಕೂರಿಸ್ಕೊಂಡು ಹೇಳಿಕೆ ಕೊಡಿಸಿದ್ರಂತೆ. ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಹೇಳಿಕೆ ಕೊಡಲು ಹೇಳಿದ್ರಂತೆ. ಜಯಂತ್ ವಿರುದ್ಧ ಹೇಳಿಕೆ ಕೊಡುವಂತೆ ಒತ್ತಡ ಹಾಕಿದ್ರಂತೆ. ಅವರ ವಿರುದ್ಧ ಹೇಳಿಕೆ ಕೊಟ್ರೆ ನಿಮ್ಮನ್ನ ಬಚಾವ್ ಮಾಡ್ತೀವಿ ಹೀಗಂತ ನನಗೆ ಬೆದರಿಕೆ ಹಾಕಿದ್ರು ಎಂದ ಸುಜಾತಾ ಭಟ್.
ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನನಗೆ ಮಗಳಿದ್ದಾಳೆ. ಬೆಂಗಳೂರಿನಲ್ಲಿ ಸುಜಾತಾ ಭಟ್ ಕೊಡ್ತಿರುವಂತ ಹೇಳಿಕೆ ಇದು. ರೋಶ್ನಿ, ಆಕೆ ಹೇಳ್ತಾ ಇರೋದು ರೌಡಿಸಂ ಮಾಡಿದ್ರಂತೆ, ಕ್ಯಾಮ್ರಾ ಇಟ್ಟಿದ್ದೇ ಗೊತ್ತಿಲ್ವಂತೆ.
ಎಸ್,
ಅಬ್ಬಬ್ಬ ದೇವಾ, ಅಯ್ಯಯ್ಯೋ, ಹಂಗಾದ್ರೆ ಅಲ್ಲಿ ಡ್ರೈವರ್ ಪಕ್ಕದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಕೂತವನೇನು? ಯಾವ್ದದು ಕ್ಯಾಮ್ರಾ? ನಮ್ಮ ಆಫೀಸಲ್ಲಿ ರೆಕಾರ್ಡ್ ಮಾಡ್ತಿರಲ್ಲ, ಬ್ಯಾಂಡಿ ಕ್ಯಾಮ್ರಾ.
ಬನ್ನಿ,
ಕ್ಯಾಮ್ರಾ ಇರಲ್ಲ, ಆದ್ರೂ ರೆಕಾರ್ಡ್ ಆಗುತ್ತೆ.
ರೆಕಾರ್ಡ್ ಆಗತ್ತೆ.
ಆ ತರ ಕ್ಯಾಮ್ರಾ ಏನಾದ್ರೂ ಇಟ್ಕೊಂಡಿದ್ರಾ? ಅಥವಾ ಜೋಬೊಳಗೋ ಪೆನ್ನೊಳಗೋ ಇಲ್ಲ ಕಣ್ಣೊಳಗೋ ಏನಾದ್ರೂ ಇಟ್ಕೊಂಡ್ಬಿಟ್ಟಿದ್ರ ಮುಂದೆ ಕೂತವರು? ಅಷ್ಟು ನೀಟಾಗಿ ಲೈಟಿಂಗ್ ಹಾಕೊಂಡು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಹೇಳಿಕೆ ಕೊಟ್ರೆ ನಿಮ್ಮನ್ನ ಬಚಾವ್ ಮಾಡ್ತೀನಿ ಅಂತ ಲೇಡಿ ಹೇಳಿದ್ರಂತೆ. ಆ ಲೇಡಿ ಹೇಳಿದ್ರಂತೆ.
ಹ್ಮ್,
ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಆ ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ಏನಿದು ಕತೆ?
ಬರೀ ಅಂತೆ ಕಂತೆನೆ ಆಗೋಯ್ತು. ಎಸ್,
ನಿಮಗೇನನ್ಸುತ್ತೆ?
ಅಯ್ಯೋ, ಅಂತೆ ಕಂತೆಗಳು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತದೆ.
ಹ್ಮ್
ಆಮೇಲೆ ನೋಡಿ, ಮಾಧ್ಯಮದವರೇ ಗೊಂದಲಕ್ಕೆ ಒಳಗಾಗ್ಬೇಕು ಆ ಪರಿಸ್ಥಿತಿ ತಂದಿದೆ ಬಹುಶಃ ಮ್ಯಾಜಿಕ್ ಅಜ್ಜಿ ಅನ್ಸುತ್ತೆ ಅಲ್ವಾ?
ಹ್ಮ್ ಹ್ಮ್ ಎಂಥದ್ದು ಇಲ್ಲ, ಮಾಧ್ಯಮದವರೇ ಅಜ್ಜಿ ಬಂಡವಾಳ ಬಯಲು ಮಾಡಿರೋದೀಗ.
ಅಲ್ಲ, ದಿನಕ್ಕೊಂದೊಂದು ಹೇಳಿಕೆ, ದಿನಕ್ಕೊಂದೊಂದು ಟ್ವಿಸ್ಟ್.
ಹ್ಮ್ ಹ್ಮ್
ಒಂದ್ಸಲಿ ಅವ್ರು ಹೇಳಿದ್ರು ಅಂತ ಹೇಳ್ತಾರೆ, ಆಮೇಲೆ ಮಗಳೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದಾದೆಲ್ಲ ಆದ್ಮೇಲೂ ನೋಡಿ ಇವಾಗ ಫೈನಲಿ ಹೇಳಿರುವಂತದ್ದು ನನ್ ಮಗಳಿದ್ದಾಳೆ.
ಹ್ಮ್ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಒಬ್ಬೊಬ್ಬೊಬ್ಬ ಅಜ್ಜಿ, ಇದು ಸಾಮಾನ್ಯವಾದ ಅಜ್ಜಿ ಅಲ್ಲ, ಮ್ಯಾಜಿಕ್ ಅಜ್ಜಿ.
ಯಾಕೆ ಈ ರೀತಿ ಅಂತ ಗೊತ್ತಾಗ್ತಿಲ್ಲ. ಪಕ್ಕಾ ಮ್ಯಾಜಿಕ್ ಅಜ್ಜಿನೇ, ಯಾಕೆ ಕಾರಣ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಇಷ್ಟೊಂದು ಟ್ವಿಸ್ಟ್ಗಳು, ಒಂದೊಂದು ಬಾರಿ ಒಬ್ಬೊಬ್ರು ಪರವಾಗಿ ಮಾತಾಡೋದು, ಆಮೇಲೆ ಇಲ್ಲ ಅವ್ರು ಹೇಳಿದ್ರು ಅಂತ ಹೇಳ್ದೆ, ಇವ್ರು ಹೇಳ್ದೆ ಅಂತ ಹೇಳ್ದೆ, ಒಂದ್ಸಲಿ ಮಗಳಿಲ್ಲ ಅಂತ ಹೇಳೋದು, ಮಗಳೇ ಇಲ್ಲ ಅನನ್ಯ ಭಟ್ಟನವರೇ ಇಲ್ಲ ಅಂತ ಹೇಳೋದು, ಮತ್ತ ಹೌದು ನನ್ ಮಗಳಿದ್ದಾಳೆ, ನಾನ್ ಯಾಕೆ ಸುಳ್ಳೋಳಿ.
ಹ್ಮ್ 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 ನಿನ್ನೆ ಆ ಕಾರಿನೊಳಗೆ ಕೂತಂತ ವಿಡಿಯೋ ಇಲ್ವಾ ಅನಿಲ್? ನೀವು ಯಾವ್ದನ್ನ ಹಾಕತ್ತಾ ಇದ್ದೀರಾ?
ಇದೆ ಇದೆ ಬಹುಶಃ ಇತ್ತು ಇತ್ತು ಆ ವಿಡಿಯೋ ಇತ್ತು,
ಏನ್ ಮಾಡ್ತಾ ಇದ್ದೀರಾ? ಆ
ಇದೆ ನೋಡಿ ವಿಡಿಯೋ ಇದೆ.
ಆ ಕಾರಿನೊಳಗೆ ಕಾರಿನೊಳಗಡೆ ಕುತ್ಕೊಂಡು ಒಂದು ಲೇಡಿ ಇಂಟರ್ವ್ಯೂ ಮಾಡಿದ್ದಾರೆ ಅವರನ್ನು.
ಹ್ಮ್, ಎಸ್ ಹೌದು.
ಆಮೇಲೆ ಅಲ್ಲಿ ಹೆದರಿಸಿಯೋ ಬೆದರಿಸಿಯೋ ಕೂರಿಸಿರಬಹುದು, ಈ ರೀತಿ ಆಕೆ ಆರೋಪ ಮಾಡ್ತಾ ಇರೋದು.
ಹ್ಮ್
ಯಾರು? ಸುಜಾತ ಭಟ್. ಆದ್ರೆ ನನ್ನ ಪ್ರಶ್ನೆ, ನನ್ನ ಇನ್ನೊಂದು ಖಾಸಗಿ ಮಾಧ್ಯಮದಲ್ಲಿ ನೀವು ಕುತ್ಕೊಂಡಿದ್ರಿ, ಆ ಖಾಸಗಿ ಮಾಧ್ಯಮದಲ್ಲಿ ಸುಜಾತ ಭಟ್ ಅವರೇ, ಖಾಸಗಿ ಮಾಧ್ಯಮ ಅಂತ ಯಾಕೆ ಹೇಳೋದು?
ಹ್ಮ್ ಹ್ಮ್
ಧರ್ಮಸ್ಥಳ ಉಳಿವಿಗಾಗಿ ನಾವೆಲ್ಲ ಹೋರಾಟ ಮಾಡ್ತಿರ್ಬೇಕಾರೆ ಇಲ್ಲೂ ಯಾಕೆ? ರಿಪಬ್ಲಿಕ್ ಟಿವಿಯಲ್ಲಿ ರಿಪಬ್ಲಿಕ್ ಟಿವಿಯಲ್ಲಿ ಈ ಸುಜಾತ ಭಟ್ ಕೊಟ್ಟಂತ ಹೇಳಿಕೆ, ನನ್ನ ಮಗಳಲ್ಲ ಅನನ್ಯ ಭಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಅಲ್ಲಿಯೂ ನಿಮಗೆ ಹೆದರಿಸಿ ಬೆದರಿಸಿ ಕೂರಿಸಿದ್ರಾ?
ಹ್ಮ್
ಆಯ್ತು, ರಾತ್ರಿ ಬಂದು ಇನ್ನೊಂದು ಯಾವುದೋ ಲೋಕಲ್ ಯೂಟ್ಯೂಬ್ ಚಾನಲ್ ಅಲ್ಲಿ ಕೊಟ್ರಿ ನೀವು, ಅಲ್ಲಿಯೂ ನಿಮಗೆ ಹೆದರಿಸಿ ಬೆದರಿಸಿ ಕೂರಿಸಿದ್ರಾ?
ಹೌದು.
ಅಷ್ಟು ಚಂದವಾಗಿ ಕಾನ್ಫಿಡೆನ್ಸ್ ಆಗಿ ನೀವು ರಿಪಬ್ಲಿಕ್ ಟಿವಿಯಲ್ಲಿ, ರಿಪಬ್ಲಿಕ್ ಕನ್ನಡದಲ್ಲಿ ನೀವು ಕುತ್ಕೊಂಡು ಮಾತನಾಡುವಾಗ ಹೇಗೆ ನಿಮಗೆ ಅಷ್ಟು ಧೈರ್ಯವಾಗಿ ಮಾತನಾಡಿದ್ದೀರಿ? ಆಮೇಲೆ ಉಲ್ಟಾ ಹೊಡಿತಾ ಇದ್ದೀರಿ. ಅಯ್ಯಯ್ಯೋ ಅಜ್ಜಿ, ಇವು ಭೀಕರ ಅಜ್ಜಿ, ಭಯಂಕರ ಅಜ್ಜಿ, ಅಜ್ಜಿ ಮಹಾನ್ ಕಲಾವಿದೆ, ಆಸ್ಕರ್ ಕೊಟ್ಟರು ಸಾಲಲ್ಲ.
ಅಜ್ಜಿ ಸಾಲಲ್ಲ ನಿಜ.
ಹಾ, ಓಕೆ, ನೆಕ್ಸ್ಟ್, ಎಲ್ಲರಿಗೂ ಪಂಗನಾಮ ಹಾಕಿದ ಮ್ಯಾಜಿಕ್ ಅಜ್ಜಿ.
ಎಸ್, ಎಲ್ಲರಿಗೂ ಪಂಗನಾಮ ಹಾಕಿದ್ದಾರೆ ಮ್ಯಾಜಿಕ್ ಅಜ್ಜಿ. ಮ್ಯಾಜಿಕ್ ಅಜ್ಜಿ ಹೇಳಿದ್ದೆಲ್ಲ ಸುಳ್ಳ ಅಥವಾ ನಿಜಾನಾ? ಅನನ್ಯ ಭಟ್ ಇಲ್ಲ, ಯಾವ ಭಟ್ಟು ಇಲ್ಲ ಇಲ್ಲಿ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಅನನ್ಯ ಭಟ್ಟು ಇಲ್ಲ, ಯಾವ ಭಟ್ಟು ಇಲ್ಲ, ಎಲ್ಲರಿಗೂ ಪಂಗನಾಮ ಹಾಕ್ತಿದ್ದಾರೆ ಮ್ಯಾಜಿಕ್ ಅಜ್ಜಿ. ಮ್ಯಾಜಿಕ್ ಅಜ್ಜಿ ಹಾಗಾದ್ರೆ ಇಲ್ಲಿವರೆಗೂ ಹೇಳಿರುವಂತದ್ದು ನಿಜಾನಾ ಸುಳ್ಳ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಇಲ್ಲಿ. ಯಾಕೆ ಅಂತಂದ್ರೆ ಒಂದೊಂದು ಬಾರಿ ಒಂದೊಂದು ಹೇಳಿಕೆ, ಒಂದೊಂದು ಟ್ವಿಸ್ಟ್ಗಳು, ಒಂದ್ಸಲಿ ಅವ್ರ ಹೆಸರು, ಒಂದ್ಸಲಿ ಇವ್ರ ಹೆಸರು. ಅಯ್ಯಪ್ಪ, ಭಾರಿ ಕನ್ಫ್ಯೂಷನ್ ಇದೆ ಈ ವಿಚಾರದಲ್ಲಿ. ದಿವಿನ್, ನನಗಂತೂ ತಲೆನೇ ಕೆಟ್ಟು ಹೋಯ್ತು ನಿನ್ನೆ ಒಂದಷ್ಟು ಹೇಳಿಕೆಗಳನ್ನ ನೋಡಿ. ಹೇಗೆ ಸಾಧ್ಯ ಇದು, ಏನಿದು, ಅಯ್ಯಯ್ಯಪ್ಪ ಇವರು ಅಂತ ಅನ್ನಿಸ್ಬಿಟ್ಟು ನಿಜ ನೈಟ್ ಹಂಗೆ ಅನ್ನಿಸ್ತು ನನಗೆ, ಏನಿದು.
ಏನು ರಾತ್ರಿ ಮಲ್ ಮಲಗಕ್ಕಾದ್ರೂ ಬಿಡ್ತಾರ ಇಲ್ವಾ ಇವರು ಅಂತ. ಹ್ಮ್ ಆಗ್ತಾನೆ ಲೈವ್ ಮಾಡಿ ಹೋಗಿದೀವಿ.
ಹಾ, ಮತ್ತೆ ಮತ್ತೆ ಟ್ವಿಸ್ಟ್.
ಸತ್ಯ ಒಪ್ಪಿಕೊಂಡ ಮ್ಯಾಜಿಕ್ ಅಜ್ಜಿ ಅಂತ, ಸುಜಾತ ಭಟ್ ಸತ್ಯ ಒಪ್ಕೊಂಡ್ರು ಅಂತ ಹತ್ತು ಗಂಟೆಗೆ ಮುಗಿಸ್ಬೇಕಾಗಿರಲ್ಲ, ಇವನು ಹತ್ತುವರೆ ತನಕ ಹೋಗಿದ್ದೀವಿ.
ಹ್ಮ್ ಹ್ಮ್
ಮನ್ಗೋದ್ರು ನೀವು ವಾಪಸ್ ಆಫೀಸಿಗೆ ಬರ್ಬೇಕು, ಹಂಗ್ ಮಾಡ್ಬಿಟ್ರಿ ನೀವು.
ನೋಡಿ.
ಆ ಯಾಕೆ ಅಜ್ಜಿ, ನಿಮ್ಮ ಉದ್ದೇಶ ಏನು ಅಜ್ಜಿ? ಹೇಳು ಅಜ್ಜಿ. ಅಜ್ಜಿ, ನಿಮಗೇನಾದ್ರೂ ತೊಂದರೆಯೇ, ಸಮಸ್ಯೆ? ಥು, ಈ ರೀತಿ ಬದುಕನ್ನು ಬಾಳ್ಬೇಕಾ? ಈ ರೀತಿ ಬದುಕನ್ನು ಯಾರು ಇವರಿಗೆ ಹೇಳಿಕೊಟ್ಟವರು? ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಸಮೀರ್.
ಹ್ಮ್
ಆ ಫೋಟೋವನ್ನ ಎಡಿಟ್ ಮಾಡ್ಲಿಕ್ಕೆ ಅಥವಾ ಫೋಟೋ ಐಡಿಯಾ ಕೊಟ್ಟಿದ್ದೆ ಸಮೀರ್ ಅಂತೆ. ಆ ಫೋಟೋ ಐಡಿಯಾ ಕೊಟ್ಟಿದ್ದೆ ಸಮೀರ್ ಅಂತೆ.
ಹ್ಮ್
ಮತ್ತೆ ಈ ರೀತಿ ಹೇಳುವಂತ ಮಟ್ಟಣ್ಣ ಮತ್ತೆ ತಿಮರೋಡಿ ಹೇಳ್ಕೊಟ್ರಂತೆ.
ಹ್ಮ್
ನೀವು ಬದುಕುವುದಕ್ಕೆ ಇದೊಂದೇ ದಾರಿಯ? ಸೌಜನ್ಯ ಪ್ರಕರಣದ ವಿಚಾರವಾಗಿ ನೀವು ಜೆನ್ಯೂನ್ ಹೋರಾಟಗಾರರು ಎಂದು ನಾವು ನಂಬಿದೆವು.
ನಂಬಿದ್ರು ಎಲ್ಲರೂ. ಎಸ್.
ನೀವು ಜೆನ್ಯೂನ್ ಹೋರಾಟಗಾರರು, ನೀವು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಿ ಅಂತ ನಾವು ನಂಬಿದೆವು. ಆದ್ರೆ ನೀವು ಸೌಜನ್ಯಳನ್ನ ಮತ್ತೆ ತುಳಿದಿದ್ದೀರಿ, ಸೌಜನ್ಯಳನ್ನ ಮಟ್ಟ ಹಾಕಿದ್ದೀರಿ, ಸೌಜನ್ಯಳ ಪ್ರಕರಣವನ್ನ ಮುಗಿಸಿ ಬಿಟ್ಟಿದ್ದೀರಿ. ಈ ಪ್ರಕರಣ ಸುಳ್ಳಾದ್ರೆ, ಅನನ್ಯ ಭಟ್ ಸುಳ್ಳಾದ್ರೆ, ನೀವು ಮಾಡ್ತಾ ಇರೋ ಪ್ರತಿಯೊಂದು ಹೋರಾಟವೂ ಸುಳ್ಳು ಅಂತ ಆಗ್ಬಿಡುತ್ತೆ. ಹುಚ್ಚರ ಮದುವೆಯಲ್ಲಿ ಉಂಡೋನೆ ಜಾಣ ಅನ್ನೋದೊಂದು ಗಾದೆ ಇದೆ. ಆದ್ರೆ ನೀವು ಜಾಣ್ರಲ್ಲ, ಕೋಣ್ರು. ಇಲ್ಲಿ ನೀವು ಹುಚ್ಚರಾದ್ರಿ, ಇದನ್ನ ಕಂಡು ಹಿಡಿದವರು ಜಾಣ್ರಾದ್ರು
ಹ್ಮ್
ಅಲ್ವಾ?
ಹೌದು, ನಿಜ ನಿಜ.
ಏನು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಆ ಹೆಣ್ಣು ಮಗಳು ನಿಮ್ಮನ್ನ ಇಂಟರ್ವ್ಯೂ ಮಾಡುವಾಗ ಆ ಹೆಣ್ಣು ಮಗಳು ನಿಮ್ಮನ್ನ ಬೆದರಿಸ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಲೈಟಿಂಗ್ ಹಾಕೊಂಡು ಕ್ಯಾಮ್ರಾ ಹಿಡಿದಿದ್ದಾರೆ, ಕ್ಯಾಮ್ರಾನೇ ಹಿಡಿದಿಲ್ಲ, ಕ್ಯಾಮ್ರಾನೇ ಗೊತ್ತಿಲ್ಲ ಅಂತ ಈಕೆ ಉಲ್ಟಾ ಹೊಡೆದಿರೋದು.
ಮತ್ ನಂಗೆ ಕ್ಯಾಮ್ರಾ ಯಾಕೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹ್ಮ್ ಹೇಳಿದ್ರು. ಹೌದು.
ಎಸ್, ಆ ಉಲ್ಟಾ ಹೊಡೆದಿರೋ ವಿಡಿಯೋ ಇದೆಯಲ್ಲ, ಅದು ಹಾಕಿ. ನನ್ನ ರಾತ್ರಿ ಏನಾದ್ರು ನಿಮಗೆ ಲಿಂಕ್ ಕಳಿಸಿದ್ದೆ. ಆ ಉಲ್ಟಾ ಹೊಡೆದಿರೋದು ಅದು ಯಾರೋ ಯುನೈಟೆಡ್ ಮೀಡಿಯಾ ಅಂತ. ಈ ಹುಚ್ಚುನ ಮಕ್ಕಳು ಜಾಸ್ತಿ ಆಗ್ಬಿಟ್ಟವ್ರೆ. ಯುನೈಟೆಡ್ ಮೀಡಿಯಾ, ಆಮೇಲೆ ಕುಡ್ಲಾ ರ್ಯಾಂಪೇಜ್, ಹುಚ್ಚುನ ಮಕ್ಕಳು ಬರೀ ಸುಳ್ಳು, ಬಾಯಿ ಬಿಟ್ರೆ ಬರೀ ಸುಳ್ಳು.
ಹ್ಮ್
ಇವರೆಲ್ಲ ಒಂದ್ ಸೈಡು, ಇವರು ಇವರೆಲ್ಲ ಜರ್ನಲಿಸ್ಟ, ನಾನ್ಸೆನ್ಸ್.
ಹ್ಮ್
ಇವರೆಲ್ಲ ಜರ್ನಲಿಸ್ಟ್ಗಳ ನೀವೆಲ್ಲ. ಸಿಗದೇ ಇರೋ ಗುಂಡಿಲೆಲ್ಲ ಸಿಕ್ತು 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 ಅಂತ ಹೇಳ್ತೀರಾ ನೀವು. ಆ ಮೊನ್ನೆ ಆ ಕುಡ್ಲ ರಂಪೇಜರಿಗೆ ಯಾಕೆ ಹಲ್ಲೆ ಮಾಡಿದ್ರು ಗೊತ್ತಾ ರೋಶ್ನಿ ಅವರೇ ನೀವು?
ಹ್ಮ್ ಈ ರೀತಿ ಸುದ್ದಿಗಳನ್ನು ಹಾಕೋದು.
ಆ ಸುಳ್ಳು ಸುದ್ದಿ ಹೇಳಿದಕ್ಕೆ ನಮಗ್ ಗೊತ್ತಿಲ್ಲ ಪಾಪ, ಅಯ್ಯೋ ಪಾಪ ಯೂಟ್ಯೂಬರ್ ಮೇಲೆ ದೌರ್ಜನ್ಯ, ಯೂಟ್ಯೂಬರ್ಸ್ ಮೇಲೆ ದೌರ್ಜನ್ಯ ಅಂತ ನಾವು ಟೆನ್ಷನ್ ಆದ್ವಿ.
ಹ್ಮ್ ಹ್ಮ್ ಹೌದು.
ನೀವು ಹಿಂಗೆ ನಾಟಕಗಳು ಆಡ್ಕೊಂಡಿದ್ರೆ, ಈ ತರ I drama ಮಾಡ್ಕೊಂಡಿದ್ರೆ ಯಾರು ಬಿಡ್ತಾರೆ ಸ್ವಾಮಿ? ಒಂದಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ, ನೆಟ್ ಜರ್ನಲಿಸಂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೀಟಾಗಿ ಏನಾಗ್ತಾ ಇದೆ ಸತ್ಯಾಂಶವನ್ನ ಹೇಳ್ತಾ ಇದ್ದಾರೆ. ಇವರು ಒಂದನೇ ಗುಂಡಿಲಿ ಹತ್ತು ಬಾಡಿ ಸಿಕ್ತು, ಆರನೇ ಗುಂಡಿಲಿ ಸಿಕ್ಕಿಲ್ ಸಿಕ್ಕಿರೋದನ್ನ ಬಿಟ್ರೆ ಬೇರೆ ಎಲ್ಲಿ ಸಿಕ್ಕಿದೆ?
ಇವರೇ ಎಲ್ಲ ಹುಟ್ಟಾಕೋದು,
ಇವರೇ ಎಲ್ಲ ಹುಟ್ಟಾಕ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ ನೀವು, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ.
ಸುದ್ದಿ ಕೊಡೋದನ್ನ ಜನ ನಂಬ್ತಾರೆ.
ಮಾಯಾಂಗಣೆ ಹಿಂಗಸು ನೀವೆಲ್ಲ. ಆ ಎಂತ ಕಥೆಯನ್ನ ಕಟ್ಟಿದ್ದು, ಎಂತ ಕಥೆಯನ್ನ ಕಟ್ಟಿದ್ದು
ಹ್ಮ್ ಅದ್ರಲ್ಲೂ ಮಾ
ಇದೆಲ್ಲ ರೀ. ಆ ವಿಡಿಯೋ ಕಾಲಲ್ಲಿ ಆ ಯುನೈಟೆಡ್ ಮೀಡಿಯಾದ ನಿನ್ನೆ ರಾತ್ರಿ ಕಳಿಸಿಲ್ವಾ? ಏನ್ ಮಾಡ್ತಾ ಇದಾರೆ ಬಿಪಿ? ತಗೊಳ್ಳಿ ಅದನ್ನ
ಅದ್ರಲ್ಲೂ
ನೋಡಿ ಅಲ್ಲಿ ಹೆಂಗ್ ಉಲ್ಟಾ ಹೊಡೆದಿದ್ದಾರೆ ಅಂತ.
ಮಾನಸಿಕ ಅಸ್ವಸ್ಥೆ ಅಂತಾನೂ ಹೇಳ್ಕೊಳ್ತಾ ಇದಾರಂತೆ.
ಏ ತಗೊಳ್ರಿ.
ಏನಂತೀರಿ ಇದಕ್ಕೆ?
ಅನನ್ಯ ಭಟ್ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಸುಜಾತ ಭಟ್ ಸ್ಫೋಟಕ ಆಡಿಯೋ ರಿಲೀಸ್. ಆ ಆಡಿಯೋಗಿಂತ ಮುಂಚೆ ಆ ಯೂಟ್ಯೂಬ್ ಚಾನೆಲ್ನವರು ಬಲವಂತವಾಗಿ ಕರೆದೊಯ್ದ್ರು. ಕ್ಯಾಮ್ರಾ ಆನ್ ಮಾಡಿರೋದು ನನಗೆ ತಿಳಿದಿಲ್ಲ, ಬಲವಂತವಾಗಿ ಹೇಳಿಕೆ ಕೊಡಿಸಿದ್ದಾರೆ, ಹಂಗೆ ಹಿಂಗೆ ಅಂತ. ಅಬ್ಬಬ್ಬಬ್ಬಬ್ಬಬ್ಬ, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಹಾ, ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ಲೇ ಮಾಡಿ ಅದನ್ನ ವಿಡಿಯೋನ.
ಹೀಗೆ ಮಾಡಿ ಅಂತ ಹೇಳಿ ನನ್ನನ್ನು ಪ್ರವೋಕ್ ಮಾಡಿ ಆಸ್ತಿಗೋಸ್ಕರ ಇದು ಮಾಡಿದ್ದೀನಿ, ಇಂಥವ್ರದನ್ನು ಈ ರೀತಿ ಹೋಗಿದ್ದೀನಿ ಅಂತ ಎಲ್ಲ ಹೇಳಿ ಹೇಳಿ ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಈ ರೀತಿ.
ಹಲೋ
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 ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಹಲೋ
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
ಹಲೋ ಹಲೋ ಹಾ ಬಲ ಹಲೋ ಆ ಇನ್ಸೈಡ್ ಚಾನಲ್ನವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ
ಹಲೋ ಹಲೋ ಹಾ ಹಾ
ಇಂಥವ್ರ ಹೆಸರು ಹೇಳಿ ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ, ನನ್ಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಹೌದಾ ಅಮ್ಮ? ಹಾ ಹಾ
ಹಾ, ಅರ್ಥ ಆಯ್ತಾ? ನನ್ಗೆ ಗೊತ್ತೇ ಇಲ್ಲ.
ಹೌದಾ ಹೌದಾ ಅಮ್ಮ, ಈಗ ನೀವೇ ಎಲ್ಲಿದ್ದೀರಾ? ಸೇಫ್ ಇದ್ದೀರಾ?
ನಾನ್ ಸೇಫ್ ಇದ್ದೀನಿ.
ಹಾ ಹೌದಾ?
ಯಾರ್ಯಾರೋ ಮನೆಯಲ್ಲಿ ರೌಡಿಗಳನ್ನ ಕರ್ಕೊಂಡು, ಒಂದು ನಿಮಿಷ ಅಭಿ, ಅದನ್ನ ರಾಂಗ್ ಅಂತ ಹಾಕ್ಬಿಟ್ಟು ಹಾ ಇದ್ ಮಾಡಿ.
ಹಾ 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 ಅಲ್ಲ ಅಲ್ಲಮ್ಮ, ಅವ್ರು ಏನ್ ಹೇಳ್ ಏನ್ ನ್ಯೂಸ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಆ ಹಾ ಹಲೋ ಹಲೋ
ಅಮ್ಮ, ನೀವು ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಲೋ ಅಭಿ,
ಹಾ ಹಾ ಅಮ್ಮ, ಅದೇ ಕೇಳಿಸ್ತಿದೆ, ನೀವು ನ್ಯೂಸ್ ನಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀನಿ ಅಂತ ಅವನು ಕೊಟ್ಟಿದ್ದಾನೆ.
ಹಾ ಹಾ ಹಾ
ನಾನು ಉಲ್ಟಾ ಹೊಡೆದಿಲ್ಲ.
ಹಾ
ಆಕ್ಚುಲಿ ನನ್ನನ್ನ ಬಲಾತ್ಕಾರವಾಗಿ ಈ ರೀತಿ ಹೇಳಿ ಅಂತ ಹೇಳಿಸ್ಬಿಟ್ಟು ಕಾರ್ ಒಳಗಡೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯನ್ನ ಕರ್ಕೊಂಡು, ನನ್ಗೆ ಗೊತ್ತಿಲ್ಲ, ಒಬ್ರು ಯೂನಿಫಾರ್ಮ್ ಇಲ್ಲದೆ ಲಾಯರ್ ಬಂದಿದ್ರು.
ಹಾ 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 ಹ್ಮ್ ಹ್ಮ್ ಹಾ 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 ಹಾ
ಇಂಥವ್ರದ್ದು ಹೆಸರು ಹೇಳಿ ಇಂಥವ್ರು ಇದು ಮಾಡಿದ್ರು ನಿಮಗೆ ಅಂತ ಹೇಳಿ ಅಂತ ಹೇಳಿ ನನ್ನನ್ನ ಇದು ಮಾಡಿ ಈ ರೀತಿ ಬಲಾತ್ಕಾರವಾಗಿ ಹೇಳಿಕೆ ತಗೊಂಡು ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಬಿಟ್ಟಿರೋದು.
ಹಾ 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 ಹಾ
ಹಲೋ
ಹಲೋ
ಹಲೋ ಅಭಿ,
ಹಲೋ ಅಮ್ಮ, ಕೇಳಿಸ್ತಿದ್ಯಾ ಅಮ್ಮ? ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ ಕೇಳಿಸ್ತಾ ಇದೆ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ಒಂದು ವಿಡಿಯೋ ಕಾಲ್ ಹಾಗೆ.
ಹಲೋ ಅಭಿ, ಕೇಳಿಸ್ತಾ ಇದೆಯಾ? ಹೇಗೆ?
ಅಲ್ಲಲ್ಲ, ಈಗ ವಿಡಿಯೋ ಕಾಲ್ ಆನ್ ಮಾಡ್ತೀನಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಆಯ್ತು,
ಆ
ವಿಡಿಯೋ ಕಾಲ್ ಆನ್ ಮಾಡಿ. ಹಲೋ
ಹಲೋ ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ. ಹಲೋ ಅಮ್ಮ, ವಿಡಿಯೋ ಕಾಲ್ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ, ನೋಡಿ ಅಮ್ಮ, ಅಕ್ಸೆಪ್ಟ್ ಕೊಡಿ, ಅಕ್ಸೆಪ್ಟ್ ಕೊಡಿ.
ಹಲೋ, ಹಾ ನೋಡ್ತಾ. ಹಲೋ,
ಹಲೋ ಅಮ್ಮ, video call video call accept ಕೊಡಿ.
ಯಾವ್ದು ಒತ್ತಬೇಕು?
ಆ ವಿಡಿಯೋ ಕಾಲ್ ಆನ್ಸರ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ.
ಹಲೋ, ಆನ್ಸರ್ ಮಾಡ್ತಾ ಇದ್ದೀನಿ.
ಈಗ ಒಂದು ಪ್ರಶ್ನೆಗಳು ಮೂಡುತ್ತೆ. ಈಗ ಇಲ್ಲಿ ಸ್ಪೀಕರಲ್ಲಿ ವಾಯ್ಸ್ ಬರ್ತಾ ಇದೆ, ಆಫ್ ಮಾಡಿ. ಬರಬೇಕಾದಾಗ ಬರಲಿಲ್ಲ, ನಾನು ಮಾತಾಡಿದ್ರೆ ಬರ್ತಾ ಇದೆ. ಓಕೆನಾ? ಎಲ್ರಿಗೂ ಪಂಗನಾಮ ಹಾಕ್ಬಿಟ್ರು ಅಜ್ಜಿ. ದಿನಕ್ಕೊಂದು ಹೇಳಿಕೆ, ಕ್ಷಣಕ್ಕೊಂದು ಹೇಳಿಕೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಅಲ್ಲಿ ನನ್ನನ್ನ ಹೆದರಿಸಿಕೊಂಡು ಬೆದರಿಸಿಕೊಂಡು ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು. ಅಲ್ಲಿ ಕೊಡ್ತಾ ಇರೋದು ನೋಡಿ ಅಲ್ಲಿ ಹೇಳಿಕೆನ. ಅಲ್ಲಿ ಅವನು ಯಾವನವನು? ಅವನು ಜರ್ನಲಿಸ್ಟ್ ಅಲ್ವಾ? ಅವನಿಗೆ ಅವ್ರ ಕಾಂಟ್ಯಾಕ್ಟ್ ಯಾಕೆ? ಅವ್ರನ್ನ ಅಫಿಷಿಯಲ್ ಆಗಿ ಮಾತಾಡಿಸ್ಬೇಕು, ಅಫಿಷಿಯಲ್ ಆಗಿ ಹೋಗ್ಬೇಕು.
ಹೌದು.
ಅವ್ರನ್ನ ಸಪರೇಟ್ ಆಗಿ ಅವ್ರದ್ದು ವಿಡಿಯೋ ಕಾಲು, ಅವ್ರದ್ದು ಆಡಿಯೋ, ಇವರೆಲ್ಲ ಏನ್ ಮಾಡ್ಬೇಕು ಅಂತಿದ್ದಾರೆ. ಏ ಅವಮ್ಮ ಒಪ್ಕೊಂಡಾಯ್ತು, ಏ ಚೈಲ್ಡಿಶ್, ಇವನು ಇನ್ನೊಬ್ಬ ಬಾಲಕ, ಇವನು ಇವನು ಮತ್ತೊಬ್ಬ ಬಾಲಕ ಇವನು.
ಹ್ಮ್
ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ನೀವೆಲ್ಲ ನೀವೇನ್ ಅನ್ಕೊಂಡಿದ್ದೀರಾ? ನೀವೆಲ್ಲ ಆಡಿಯೋ ಆಫ್ ಮಾಡಿಲ್ಲ ಅಂತಂದ್ರೆ ನಾನು ಮಾತಾಡಲ್ಲ ಈಗ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಬಲವಂತವಾಗಿ ಹೇಳಿಕೆ ಕೊಡಿಸಿದ್ದೀರಿ, ಹಾಗೆ ಹೀಗೆ ಅಂತ ಕತೆಗಳನ್ನ ಕಟ್ತಾ ಇದೀಯಾ? ಏ ಇವನ್ ಯಾರ್ರಿ ಇವನು? ಯುನೈಟೆಡ್ ಮೀಡಿಯಾ, ಇವನ್ ಹೆಸರೇನ್ರಿ ಇವನ್ದು?
ಇವನು ಬಾಲಕ, ಇವನು ಅಭಿ ಅಭಿ
ಅಭಿ. ಹ್ಮ್
ಅಲ್ಲ, ನೀವೆಲ್ಲ ಏನು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿನಗೆ? ಯಾವ ಚಾನಲ್ ಅಲ್ಲಿ ವರ್ಕ್ ಮಾಡಿದ್ಯಾ? ನಿನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತಿಲ್ವಾ ನಿನಗೆ? ನಿಮಗೆಲ್ಲ ಯೂಟ್ಯೂಬ್ ಚಟ ಹಿಡಿದಿದ್ಯಾ? ನಾನ್ಸೆನ್ಸ್. ಏನ್ ನೀನು ಅವ್ರಿಗೆ ಫೋನ್ ಮಾಡ್ಬಿಟ್ಟೆ ಸಮರ್ಥನೆ ಕೊಡಿಸ್ತಾ ಇದೀಯಾ? ಎಸ್ ಐ ಟಿ ಮುಂದೆ ಇರೋ ಸತ್ಯ ಒಪ್ಕೊಳ್ತಾರ ಅವರು. ಎಸ್ ಐ ಟಿ ಮುಂದೆ ಎಷ್ಟು ನೆಕ್ಸ್ಟ್ ಬ್ರೇಕಿಂಗ್ ಪ್ಲೇ ಮಾಡಿ. ಆ ಏನ್ ಕತೆನೋ ಏನೋ. ಸುಜಾತಾ ಭಟ್ಗೆ ಹೇಳೋರಿಲ್ವಾ ಕೇಳೋರಿಲ್ವಾ? ಗಂಟೆಗೊಂದು ಗಳಿಗೆಗೊಂದು ಬುರುಡ ಬಿಡ್ತೈತೆ ಅಜ್ಜಿ ಇದು. ಎಲ್ಲರ ನಂಬಿಕೆಗೆ ಮೋಸ ಕೊಳ್ಳಿ ಇಟ್ಲಾ ಸುಜಾತಾ ಭಟ್.
ಎಸ್, ಧರ್ಮಸ್ಥಳ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇಲ್ಲಿ. ಎಲ್ಲರನ್ನ ಮೂರ್ಖರನ್ನಾಗಿ ಮಾಡ್ತಾ ಇರುವಂತಹ ಮ್ಯಾಜಿಕ್ ಅಜ್ಜಿ. ಹಾಗಾದ್ರೆ ಸುಜಾತ ಭಟ್ ಮಾನಸಿಕ ಅಸ್ವಸ್ಥಳನ? ಸುಜಾತ ಭಟ್ಗೆ ಹೇಳೋರಿಲ್ವಾ ಕೇಳೋರಿಲ್ಲ, ಯಾರು ಗತಿ ಇಲ್ವಾ ಇಲ್ಲಿ? ಮನ್ಸಿಗೆ ಬಂದಾಗ ಹೇಳಿಕೆ ಕೊಡ್ತಾ ಇದ್ದಾರೆ. ಗಂಟೆಗೊಂದು ಗಳಿಗೆಗೊಂದು ಬುರುಡೆ ಬಿಡ್ತಿದ್ದಾರೆ ಅಜ್ಜಿ. ಎಲ್ಲರ ನಂಬಿಕೆಗೆ ಮೋಸ ಕೊಳ್ಳಿ ಇಟ್ಲಾ ಸುಜಾತ ಭಟ್. ಧರ್ಮಸ್ಥಳ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇಲ್ಲಿ ಸಿಗ್ತಾ ಇದೆ. ಎಲ್ಲರನ್ನ ಮೂರ್ಖರನ್ನಾಗಿ ಮಾಡ್ತಿದ್ದಾರಾ ಮ್ಯಾಜಿಕ್ ಅಜ್ಜಿ ಎನ್ನುವಂತಹ ಪ್ರಶ್ನೆ ಇಲ್ಲಿ. ಹಾಗಾದ್ರೆ ಸುಜಾತ ಭಟ್ ಮಾನಸಿಕ ಅಸ್ವಸ್ಥಳನ? ಮಾನಸಿಕವಾಗಿ ಏನಾದ್ರೂ ರೋಗಿನ?
ಓಕೆ,
ಏನಾದ್ರೂ ಏನಾದ್ರೂ ಸಮಸ್ಯೆ ಇದೆಯಾ ಮಾನಸಿಕವಾಗಿ?
ಯಾವ ರೋಗಿನೂ ಅಲ್ಲ, ಆಸ್ತಿಗೋಸ್ಕರ ಬಂತು ಅಮ್ಮ.
ಹ್ಮ್
ಆಸ್ತಿ ಲೀಗಲ್ ಆಗಿ ಸಿಗಲ್ಲ ಅಂತ ಗೊತ್ತಾಯ್ತು.
ಈ ವಯಸ್ಸಲ್ಲಿ ಆಸ್ತಿ ಆಸೆ.
ಅದನ್ನ ಈ ರೀತಿ ಗಿರೀಶ್ ಭಟ್ಟಣ್ ಅವರು ದುರ್ಬಳಕೆ ಮಾಡ್ಕೊಂಡ್ರು. ಇವ್ನು ಯಾರೋ ಜುಬ್ಬಿ ಜುಮ್ಮಿ ಅಂತೆ, ಅಜ್ಜಿಯಿಂದ ಟಿ ಆರ್ ಪಿ ಅಂತೆ, ನ್ಯೂಸ್ ಹೇಳಕ್ ಏನು ಇರ್ಲಿಲ್ವಂತೆ, ಅದಕ್ಕೆ ಈಗ ನ್ಯೂಸ್ ಸಿಕ್ತಂತೆ.
ಹ್ಮ್ ಹ್ಮ್
ಬಾರಪ್ಪ ಜುಬ್ಬಿ ಗುಬ್ಬಿ, ಯಾವ ಜುಬ್ಬಿ ನೀನು? ಏನು ಅಂತ ಮಾತಾಡ್ತೀರಾ ನೀವೆಲ್ಲ?
ಯಾರಿದು ಸುಬ್ಬಿ
ಸುಳ್ಳು ಕಥೆ ಹೇಳಿ ಇಡೀ ರಾಜ್ಯದ ಜನರಿಗೆ ಮಣ್ಣು ಮುಕ್ಕಿಸಿದಾಳೆ, ಅದರಲ್ಲಿ ನೀನು ಒಬ್ಬ. ಮತ್ತೆ ಅಜ್ಜಿ ಪರವಾಗಿದೀಯ ನೀನು? ಹ್ಮ್ ನೀವೆಲ್ಲ ನಿಮಗೆಲ್ಲ ಅದು ಏನು ಹೇಳ್ಬೇಕು ಸ್ವಾಮಿ, ನನಗೊಂದು ಅರ್ಥ ಆಗ್ತಾ ಇಲ್ಲ, ನನಗೇನು ಅರ್ಥ ಆಗ್ತಾ ಇಲ್ಲ. ಎಸ್, ಓಕೆ, ಆ ಒಂದು ಆ ಇದಿದೆಯಲ್ಲ ಆಡಿಯೋ, ಖಾಸಗಿ ಮಾಧ್ಯಮದವ್ರ ಜೊತೆ ಅಜ್ಜಿ ಹೆಂಗೆಂಗೆಲ್ಲ
ಮಾತಾಡಿದರೆ
ಮಾತಾಡಿರೋದು ಆಡಿಯೋ ಇದೆ ಅಲ್ವಾ? ಆ ಅದಕ್ಕೆ ಸಂಬಂಧಪಟ್ಟಿದ್ದ ಯಾವ್ದಾದ್ರು ಬ್ರೇಕಿಂಗ್ ಇದ್ರೆ ತಗೊಂಡು ಆಡಿಯೋ ಪ್ಲೇ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ, ಜನರಿಗೆ ನೋಡ್ಲಿ, ಜನ ಅಸಲಿ ಎತ್ತು ಗೊತ್ತಾಗ್ಬೇಕು. ಆ ಏನು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಈ ಅಜ್ಜಿ ಕತೆ. ಏನ್ ಹೇಳ್ಬೇಕು, ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಅನನ್ಯ ಭಟ್ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ ಅಲ್ಲಿ. ಸುಜಾತ ಭಟ್ ಸ್ಫೋಟಕ ಆಡಿಯೋ ರಿಲೀಸ್. ಯೂಟ್ಯೂಬ್ ಚಾನೆಲ್ನವರು ಬಲವಂತವಾಗಿ ಕರೆದೊಯ್ದ್ರು. ಕ್ಯಾಮರಾ ಆನ್ ಮಾಡಿರೋದು ನನಗೆ ತಿಳಿದಿಲ್ಲ. ಎಸ್, ಪ್ಲೇ ಮಾಡಿ, ಆಡಿಯೋ ಪ್ಲೇ ಮಾಡಿ, ಪ್ಲೇ ಮಾಡಿ, ಪ್ಲೇ ಮಾಡಿ. ಒಂದು ಆಡಿಯೋ ಇದೆ, ಅದನ್ನ ಪ್ಲೇ ಮಾಡಿ.
ನೀವು ಕೆಲಸ ಬಂದ್ರೆ ಮಾತ್ರ ಕುತ್ಕೊಂಡು ಮಾಡ್ಬೇಕು.
ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ, ಅದೇ ಒಂದು ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು ಇಂಥವರ ಹೆಸರು ಹೇಳಿ ಹೀಗೆ.
ಹಲೋ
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 ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಏ ನೆಕ್ಸ್ಟ್ ಬ್ರೇಕಿಂಗ್ ತಗೊಳ್ರಿ. ಯಾರು ಯಾವ್ದ್ರಿ ಆಡಿಯೋ?
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
ಸಿರಾಜ್, ಇದ ಆಡಿಯೋ, ಇದ
hello
hello
audio.
Hello ಹಾ ಬಲ ಹಲೋ ಆ ಇನ್ಸೈಡ್ ಚಾನಲ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ
hello ಹಾ ಹಾ
ನೆಕ್ಸ್ಟ್ ಬ್ರೇಕಿಂಗ್ ಪ್ಲೇ ಮಾಡಿ.
ಇಂಥವ್ರ ಹೆಸರು ಹೇಳಿ ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ ನನಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಸುಜಾತ ಭಟ್ ಹಿಂದಿನ ಅಸಲಿ ಎತ್ತಾದ್ರೂ ಏನು ಅನ್ನುವಂಥ ಪ್ರಶ್ನೆ. ಎಸ್,
ಹೌದಾ ಅಮ್ಮ? ಹಾ ಹಾ.
ನಿಜವಾಗ್ಲೂ ಇದರ ಹಿಂದಿದ್ದಾರಾ ಮಟ್ಟಣ್ಣನವರ್ ಹಾಗೂ ಜಯಂತ್ ಅನ್ನುವಂತ ಪ್ರಶ್ನೆ ಇದೆ ಇಲ್ಲಿ. ಇದರಲ್ಲಿ ಹೇಳಿರುವ ಹಾಗೆ ಬೆದರಿಕೆ ಹಾಕಿದ್ದು ಸತ್ಯನಾ ಸುಳ್ಳ? ಬೆದರಿಕೆ ಹಾಕಿದ್ದಕ್ಕೆ ಮಟ್ಟಣ್ಣನವರ್ ಜಯಂತ್ ಹೆಸರು ಪ್ರಸ್ತಾಪ ಆಗಿದ್ಯಾ? ಹಾಗಾದ್ರೆ ಬೆದರಿಕೆ ಹಾಕಿದ್ಯಾ ಸತ್ಯ ಆಗಿದ್ರೆ ಹಿಂದೆ ಇರೋರು ಯಾರು? ಈ ಹಿಂದೆ ಮಾಸ್ಟರ್ ಮೈಂಡ್ ಇರುವಂತವ್ರು ಯಾರು? ಈವರೆಗೂ ಸುಜಾತ ಭಟ್ ಹೇಳಿಕೆ ಎಲ್ಲವೂ ಸುಳ್ಳು. ಅಜ್ಜಿ ಹೇಳಿದ ಎಲ್ಲವನ್ನು ನಂಬೋದು ಹೇಗೆ? ಎಸ್, ನಾವು ಕೂಡ ನಂಬಕ್ಕಾಗ್ತಾ ಇಲ್ಲ. ಹೇಗ್ ನಂಬೋದು? ಒಂದೊಂದು ಬಾರಿ ಒಂದೊಂದು ಹೇಳ್ತಾ ಇದ್ದಾರೆ, ಹಾಗಾಗಿ ಹೇಗ್ ನಂಬೋದು? ಸುಜಾತ ಭಟ್ ಹಿಂದಿನ ಅಸ್ಯಲ್ಲಿತ್ತಾದ್ರೂ ಏನು? ನಿಜವಾಗ್ಲೂ ಇದರ ಹಿಂದಿದ್ದಾರಾ ಮಟ್ಟಣ್ಣನವರ್ ಹಾಗೂ ಜಯಂತ್? ಯಾರಿದ್ದಾರೆ ಈ ಹಿಂದೆ, ಈ ಒಂದು ಪ್ಲಾನ್ ಹಿಂದೆ? ಅಂದ್ರೆ ಈ ರೀತಿಯಾದಂತಹ ಹೇಳಿಕೆಗಳು ಕೊಡೋದು, ಕ್ಷಣಕ್ಕೊಂದು ಹೇಳಿಕೆಗಳು ಕೊಡೋದು, ಅಥವಾ ಅವ್ರು ಹೇಳ್ದಾಗೆಲ್ಲ ಕೇಳೋದು, ಅವ್ರು ಹೇಳ್ಕೊಟ್ರು ಅಂತ ಹೇಳೋದು, ಇವ್ರು ಹೇಳ್ಕೊಟ್ರು ಅಂತ ಹೇಳೋದು. ಆದ್ರೆ ಇವ್ರಿಗೇನ್ ಬುದ್ಧಿ ಇಲ್ವಾ ಅಂತ
ಏನೋ ಗೊತ್ತಿಲ್ಲಪ್ಪ, ಇವರು ಮತ್ತೆ ಉಲ್ಟಾ ಪಲ್ಟಾ ಮಾತಾಡ್ತಾರೆ. ಮಟ್ಟಣ್ಣವ್ರು ಮಾತಾಡಿರೋ ವಿಡಿಯೋ ಆದ್ರೂ ಇದೆಯಾ? ಏನೋ ಏನ್ ಮಾಡ್ತಾ ಇದಾರೋ ಎಲ್ಲನೂ ಕೂಡ ನಾವೇ ಹೇಳ್ಬೇಕಾ? ಎಸ್, ಗಮನಿಸ್ತಾ ಇದ್ದೀರಾ ಇಲ್ಲಿ ಆ ಅಜ್ಜಿ ಆರೋಪ ಮಾಡುವಂಥದ್ದು ಹೀಗೆ, ಆ ಅಜ್ಜಿ ಆರೋಪ ಮಾಡುವಂಥದ್ದು ಹೀಗೆ, ನನಗೆ ಗಿರೀಶ್ ಹೇಳ್ಕೊಟ್ರು, ಮಟಣ್ಣ ಹೇಳ್ಕೊಟ್ರು ಅಂತ ಆರೋಪ ಮಾಡಿನೂ ಆಯ್ತು, ಉಲ್ಟಾ ಹೊಡೆದೂ ಆಯ್ತು.
ಹ್ಮ್ ಆಯ್ತು,
ಯಾರಿದ್ದಾರೆ ಇವ್ರ ಹಿಂದೆ ಎಲ್ಲ? ಯಾರಿದ್ದಾರೆ ಇವ್ರ ಹಿಂದೆ ಎಲ್ಲ? ಯಾರಿದ್ದಾರೆ ಇವ್ರ ಹಿಂದೆ?
ಅದೇ ಗೊತ್ತಾಗ್ತಿಲ್ಲ ಏನು.
ಇವ್ರ ಉದ್ದೇಶ ಏನು?
ಎಸ್
ಧರ್ಮಸ್ಥಳಕ್ಕೆ ಕಳಂಕ ತರಬೇಕು ಅಂತ ಈ ತರ ಮಾಡ್ತಾ ಇದ್ದೀರಾ ನೀವೆಲ್ಲ? ಎಸ್, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ ಈಗ ರೋಶಿನಿ.
ಹ್ಮ್
ವೆರಿ ಇಂಪಾರ್ಟೆಂಟ್ ಒಂದು ವೆರಿ ಇಂಪಾರ್ಟೆಂಟ್ ಒಂದು ಅಪ್ಡೇಟ್ ಅನ್ನ ಕೊಡ್ತೀವಿ ಮಾನ್ಯ ವೀಕ್ಷಕರು, ಹಾಗೆ ಸ್ಟೇ ಆಗಿರಿ. ವೆರಿ ಇಂಪಾರ್ಟೆಂಟ್, ಮೊದಲಿಗೆ ಒಂದು ಲೈನ್ ಹಾಕ್ರಿ. ಎಸ್, ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಅನಾಮಿಕರ ಬಂಧನ ಸಾಧ್ಯತೆ.
ಯಾವುದೇ ಕ್ಷಣದಲ್ಲಿ ಅನಾಮಿಕಾ ಬಂಧನ ಆಗುವಂತ ಸಾಧ್ಯತೆ ಇದೆ, ಅನಾಮಿಕರನ್ನ ಬಂಧಿಸುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಇವರೆಲ್ಲ ಬಿಟ್ಟಿದ್ದೆಲ್ಲ ಬುರುಡೆ ಅಂತ ಗೊತ್ತಾಯ್ತಾ? ಎಸ್ ಐ ಟಿ ಇಂದ ಮಾಸ್ಕ್ ಮ್ಯಾನ್ ಬಂಧನ ಯಾವುದೇ ಕ್ಷಣದಲ್ಲಿ ಅಂತ ಹಾಕ್ತೀರಾ, ಮತ್ತೆ ಬಂಧನ ಅಂತ ಹಾಕ್ತೀರಾ, ಏನ್ರಿ ಹಾಕ್ತಿದ್ದೀರಾ ಲೈನ್ಸು? ಕೆಲವೇ ಕ್ಷಣಗಳಲ್ಲಿ ಎಸ್ ಐ ಟಿ ಹಾಜರುಪಡಿಸುತ್ತೆ.
ಎಸ್, ಯಾವುದೇ ಕ್ಷಣದಲ್ಲಿ ಅನಾಮಿಕನ ಬಂಧನ ಆಗುವಂತಹ ಸಾಧ್ಯತೆ ಇದೆ, ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಎಸ್ ಐ ಟಿ ಅವರು. ಎಸ್ ಐ ಟಿ ಇಂದ ಮಾಸ್ಕ್ ಮ್ಯಾನ್ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಇಲ್ಲಿ ಯಾವುದೇ ಕ್ಷಣದಲ್ಲಿ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಬಹುದು. ಅಂದ್ರೆ ಇಷ್ಟು ದಿನ ಮಾಸ್ಕ್ ಮ್ಯಾನ್ ಹಿಂದೆ ಎಲ್ಲರೂ ಕೂಡ ಓಡಾಡ್ತಾ ಇದ್ರು, ಎಲ್ಲರೂ ಕೂಡ ಮಾಸ್ಕ್ ಮ್ಯಾನ್ ನಂಬ್ಕೊಂಡಿದ್ರು. ಮಾಸ್ಕ್ ಮ್ಯಾನ್ ಹೇಳ್ತಾ ಇರುವಂತದ್ದು ನಿಜಾನ ಸುಳ್ಳ, ಬಹಳಷ್ಟು ಗೊಂದಲಗಳು, ಸಾವಿರಾರು ಪ್ರಶ್ನೆಗಳು. ಇಷ್ಟು ದಿನ ಕಳೆದಿದ್ದಾರೆ ಧರ್ಮಸ್ಥಳ ಶೋಧ ಕಾರ್ಯದಲ್ಲಿ, ಆದ್ರೆ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. ಆದ್ರೆ ಇದೀಗ ಹೊಸದಾಗಿ ಬರ್ತಾ ಇರುವಂತ ಅಪ್ಡೇಟ್ ಇದು. ಎಸ್ ಐ ಟಿ ಇಂದ ಬಹುಶಃ ಕೆಲವೇ ಕ್ಷಣಗಳಲ್ಲಿ ಅರೆಸ್ಟ್ ಆಗಬಹುದು ಮಾಸ್ಕ್ ಮ್ಯಾನ್. ಹಾಗಾದ್ರೆ ಯಾಕೆ, ಏನಲ್ಲಿ ಮಾಹಿತಿ ಸಿಕ್ಕಿರಬಹುದು? ಎಸ್ ಐ ಟಿ ಇಂದ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ ಅಂತಂದ್ರೆ, ಹಾಗಾದ್ರೆ ಎಸ್ ಐ ಟಿ ಅವರಿಗೆ ಸಿಕ್ಕಿರುವಂತಹ ಮಾಹಿತಿ ಏನು, ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ? ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಮಾಸ್ಕ್ ಮ್ಯಾನ್ ನ ಎಸ್ ಐ ಟಿ ಅವರು. ಎಸ್ ಐ ಟಿ ಇಂದ ಮಾಸ್ಕ್ ಮ್ಯಾನ್ ಬಂಧನ ಆಗುವಂತ ಸಾಧ್ಯತೆ ಇದೆ. ಇದೀಗ ಬರ್ತಾ ಇರುವಂತಹ ಹೊಸ ಅಪ್ಡೇಟ್, ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಎಸ್, ನೋಡ್ತಾ ಇರಬಹುದು, ಕೆಲವೇ ಕ್ಷಣಗಳಲ್ಲಿ ಬಹುಶಃ ಅರೆಸ್ಟ್ ಆಗಬಹುದು ಮಾಸ್ಕ್ ಮ್ಯಾನ್. ಹಾಗಾದ್ರೆ ಏನಾಗುತ್ತೆ, ಯಾವ ಮಾಹಿತಿ ಮೇಲೆ ಈ ರೀತಿಯಾದಂತಹ ಕ್ರಮ ಆಗಬಹುದು? ಅನಾಮಿಕನ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಬಹುಶಃ ಏನೋ ದೊಡ್ಡದಾದ ಆಗಿದೆ ಅನ್ನುವಂಥದ್ದು, ಏನೋ ದೊಡ್ಡದಾಗಿ ಆಗಿದೆ ಅಂತ ಹೇಳಿ ಗೆಸ್ ಮಾಡಬಹುದು ನಾವು. ಏನೋ ಆಗಿರಬಹುದು, ಏನೋ ಒಂದಷ್ಟು ಮಾಹಿತಿ ಸಿಕ್ಕಿರಬಹುದು ಎಸ್ ಐ ಟಿ ಅಧಿಕಾರಿಗಳಿಗೆ ಅಂತೇಳಿ. ಹಾಗಾದ್ರೆ ಏನಾಗಿರಬಹುದು ಅನ್ನುವಂಥದ್ದೇ ಪ್ರಶ್ನೆ. ಮತ್ತಷ್ಟು ಕುತೂಹಲ ಹುಟ್ಟಿಸ್ತಾ ಇದೆ ಧರ್ಮಸ್ಥಳ ಕೇಸಲ್ಲಿ ಅನಾಮಿಕನ ಬಂಧನ. ಇನ್ನೂ ಬಂಧನ ಆಗಿಲ್ಲ, ಕೆಲವೇ ಕ್ಷಣಗಳಲ್ಲಿ ಬಹುಶಃ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಏನಾಗುತ್ತೆ, ಯಾವ ಮಾಹಿತಿ ಮೇರೆಗೆ ಅರೆಸ್ಟ್ ಮಾಡ್ತಿದ್ದಾರೆ ಅನ್ನುವಂತ ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ಈಗಾಗ್ಲೇ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಬಿಟ್ಟುಕೊಡ್ಲಿಲ್ಲ ಇಲ್ಲಿಯವರೆಗೂ. ಇಷ್ಟು ದಿನ ಆದ ಬಳಿಕ ತನಿಖೆ ಮುಂದುವರಿಯುತ್ತೆ. ಇನ್ನೇನು ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಇಲ್ಲಿ ತನಿಖೆ ಆಗಿರುವಂತದ್ದು. ಧರ್ಮಸ್ಥಳ ಕೇಸಲ್ಲಿ ಇನ್ನು ತೊಂಬತ್ತು ಪರ್ಸೆಂಟ್ ತನಿಖೆ ಬಾಕಿ ಇದೆ. ತೊಂಬತ್ತು ಪರ್ಸೆಂಟ್ ಬಾಕಿ ಇರುವಂತಹ ತನಿಖೆಯಲ್ಲಿ ಏನೋ ಗೊತ್ತಾಗುತ್ತೆ ಅಂತೆಲ್ಲ ಕಾಯ್ತಾ ಇದ್ವಿ. ಆದ್ರೆ ಇಲ್ಲಿ ಸ್ಫೋಟಕ ಮಾಹಿತಿ ಸಿಗ್ತಾ ಇರುವಂತದ್ದು, ಇಲ್ಲಿ ಅನಾಮಿಕ ಬಹುಶಃ ಅರೆಸ್ಟ್ ಆಗಬಹುದು ಕೆಲವೇ ಕ್ಷಣಗಳಲ್ಲಿ ಅಂತ ಗೊತ್ತಾಗ್ತಾ ಇದೆ. ಈ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಬಹುಶಃ ಅನಾಮಿಕ ವ್ಯಕ್ತಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ, ಬಂಧನಕ್ಕೆ ಒಳಗಾಗಬಹುದು. ಹಾಗಾದ್ರೆ ಯಾವ ಮಾಹಿತಿ ಮೇರೆಗೆ ಏನಕ್ಕೆ ಅರೆಸ್ಟ್ ಮಾಡ್ತಿದ್ದಾರೆ? ಸಡನ್ ಆಗಿ ಇದೀಗ ಕೋರ್ಟ್ಗೆ ಹಾಜರುಪಡಿಸ್ತಿದ್ದಾರೆ, ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಅನಾಮಿಕನ ಎಸ್ ಐ ಟಿ ಅಧಿಕಾರಿಗಳು. ಹಾಗಾದ್ರೆ ಏನಾಗಿರಬಹುದು, ಏನಕ್ಕೆ ಅವನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ? ಎಲ್ಲ ಮಾಹಿತಿ ಸಿಗಬೇಕಾಗಿದೆ. ಇದೀಗ ನಿಜವಾಗ್ಲೂ ಕೂಡ ಬಹಳ ಕುತೂಹಲ ಈ ಒಂದು ಮಾಹಿತಿ ಇದೆಯಲ್ಲ, ಈ ಒಂದು ಕೇಸಲ್ಲಿ ದೊಡ್ಡ ಟ್ವಿಸ್ಟ್ ಅಂತ ಹೇಳ್ಬಹುದು. ಯಾರ್ಯಾರೋ ಅರೆಸ್ಟ್ ಆಗ್ತಿದ್ದಾರೆ, ಯಾವ್ಯಾವ್ದೋ ಯೂಟ್ಯೂಬರ್ಸ್ಗಳು ಅರೆಸ್ಟ್ ಆಗ್ತಿದ್ದಾರೆ, ಅಥವಾ ಕಾಂಗ್ರೆಸ್ ಅವರು ಅರೆಸ್ಟ್ ಆಗ್ತಿದ್ದಾರೆ ಒಂದಷ್ಟು ಜನ. ಆದ್ರೆ ಇಲ್ಲಿ ಫೈನಲಿ ಅನಾಮಿಕನನ್ನೇ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ ಅಂತಂದ್ರೆ ಇಲ್ಲಿ ಏನಾಗಿರ್ಬಹುದು, ಯಾವ ಮಾಹಿತಿ ಮೇಲೆ ಅನಾಮಿಕನನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇರಬಹುದು? ಯಾಕೆ ಅಂತಂದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಮಾಹಿತಿ ಬಿಟ್ಕೊಟ್ಟಿರ್ಲಿಲ್ಲ. ಹಾಗಾದ್ರೆ ಸಡನ್ ಆಗಿ ಈ ನಿರ್ಧಾರ ಯಾಕೆ, ಏನಾಗಬಹುದು? ಎಸ್, ಕೆಲವೇ ಕ್ಷಣಗಳಲ್ಲಿ ಬಹುಶಃ ಅನಾಮಿಕ ವ್ಯಕ್ತಿನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಆ ಬಳಿಕ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ.
ಎಸ್, ಓಕೆ, ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿದ್ದಾರೆ. ಬಂಧಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾರೆ. Rebel TV non stop live ಬರ್ತೀವಿ, ಅಲ್ಲಿವರೆಗೂ ನೋಡ್ತಾರೆ ರೆಬೆಲ್ ಟಿವಿ. ಇದು ಸಾಮಾಜಿಕ ನ್ಯಾಯಕ್ಕಾಗಿ.